ಹಾಯ್ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ತಿಳಿಸ್ಕೊಡ್ತಿರೋದು onion ಬಗ್ಗೆ. onion ಎಲ್ಲರೂ ಯೂಸ್ ಮಾಡ್ತೀರಾ, ಎಲ್ರಿಗೂ ತುಂಬ ನೆಸಿಟಿ ಇರೋ ಅಂಥದ್ದು. ಈರುಳ್ಳಿ, ದಪ್ಪ ಈರುಳ್ಳಿ ಆದರೆ ನಾವು ಈಸಿಯಾಗಿ ಕಟ್ ಮಾಡ್ಬೋದು. ಬಟ್ ಈ ಚಿಕ್ಕ ಈರುಳ್ಳಿ ತೊಗೊಂಬಂದರೆ ಅದು ಹೆಲ್ತಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದನ್ನು ಕಟ್ ಮಾಡೋದಿದೆಯಲ್ಲ, ತುಂಬ ಕಷ್ಟ ಅದು. ಏನು ಅದಕ್ಕಾಗಿ ಇದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕ್ಬಿಟ್ಟು ಆಮೇಲೆ ಅದು ಸಿಪ್ಪೆ ತೆಗೆದ್ರೆ ತುಂಬ ಈಸಿಯಾಗಿ ಬರುತ್ತೆ. ಸೊ ಸಿಪ್ಪೆ ತೆಗೆದಾದ್ಮೇಲೆ ಅದರೊಳಗಡೆ ಏನು ಫಂಗಸ್ ಥರ ಮೇಲೆ ಇವಾಗ ಈರುಳ್ಳಿನೆಲ್ಲ ಬರ್ತಾ ಇದೆ. ಸೊ ಆ ಫಂಗಸ್ಸಿಗೋಸ್ಕರ ನೀವು ಸ್ವಲ್ಪ ವಾಶ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆಯದು. ವಾಶ್ ಮಾಡೋದ್ರಿಂದ ಅದರಲ್ಲಿರೋ ಫಂಗಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಅದಾದಮೇಲೆ ಇದು ಕಟ್ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಹಂಗಾಗಿ ಇದೊಂದು ಮಿಷಿನ್ ತೊಗೊಂಬಂದಿದ್ದೆ, ತುಂಬ ಚೆನ್ನಾಗಿದೆ. ಅದು ನಮಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಈರುಳ್ಳಿ ಕಟ್ ಮಾಡಲಿಕ್ಕೆ ತುಂಬ ಈಸಿ ಆಗ್ತಾ ಇದೆ. ಸೊ ಈ ಮಿಷಿನ್ ಏನಿಲ್ಲ, ನೀವು ನೋಡ್ತಾ ಇದ್ದೀರಾ ಇವಾಗ, ಆ ಮಿಷಿನಲ್ಲಿ ವಾಶ್ ಮಾಡಿ ಈರುಳ್ಳಿನೆಲ್ಲ ಹಾಕಿದ್ದೀನಿ. ಸೊ ಹಾಕಾದ್ಮೇಲೆ ಅದು ಬ್ಲೇಡ್ ಇರುತ್ತೆ, ಆ ಬ್ಲೇಡ್ನ ಕರೆಕ್ಟಾಗಿ ಫಿಕ್ಸ್ ಮಾಡಿ ಆ ಮುಚ್ಚಳ ಏನಿದೆ ಅದನ್ನು ಕ್ಲೋಸ್ ಮಾಡಬೇಕಿರತ್ತೆ. ಕ್ಲೋಸ್ ಮಾಡಿ ಇದು ಜಸ್ಟ್ ಈ ಥರ ಮಾಡೋದಷ್ಟೇ. ನೀವು ನೋಡ್ತಿದ್ದೀರಾ ಕ್ಲಿಯರಾಗಿ. ಇದನ್ನು ನಮ್ಮ ಚಿಕ್ಕ ಮಕ್ಕಳ ಕೈಲಿ ಕೊಟ್ರು ಈಸಿಯಾಗಿ ಆಟ ಆಡ್ಕೊಂಡು ಮಾಡ್ತಾರೆ. ಮತ್ತು ಏಜ್ ಆದವ್ರು ಕೂಡ ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಅವ್ರು ಕೂಡ ಮಾಡಲಿಕ್ಕೆ ಈಸಿ ಆಗುತ್ತೆ. ಬ್ಯಾಚುಲರ್ಸ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದು ನೋಡಿ ಎಷ್ಟು ನೀಟಾಗಿ ಕಟ್ಟಾಗಿದೆ ಅಂತ, ತುಂಬ ಚೆನ್ನಾಗಿದೆ. ನಂಗೆ ತುಂಬ ಖುಷಿ ಆಯಿತು. ಸೊ ನಮಗೆ ಫ್ರೈ ಮಾಡಲಿಕ್ಕೆ ಎಲ್ಲದಕ್ಕೂ ತುಂಬ ಎಷ್ಟು ಬೇಕಷ್ಟು ನಿಮ್ಮ ಅಳತೆಗೆ, ದೊಡ್ಡದಾಗಿ ಬೇಕಂದರೆ ಹಂಗೂ ಮಾಡ್ಕೊಳ್ಬೋದು, ಚಿಕ್ಕದಾಗಿ ತುಂಬ ಚಿಕ್ಕದು ಬೇಕಂದ್ರೂ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಈ ಬಾಕ್ಸ್ ಕೂಡ.